ನಮ್ಮ ಏರಿಯಾದಲ್ಲಿ ಗಣೇಶ ಹಬ್ಬ ಅಂತೂ ಸಖತ್ತು. ನಾವು ಬೇರೆ ಪೈಪೋಟಿ ಮಾಡಿದ್ವಾ, ಕಾಂಪಿಟೇಷನ್ ಇಟ್ಕೊಂಡಿದ್ವಿ ಬೇರೆ ಟೀಮು.
ಎಲ್ಲಿ?
ಇಲ್ಲ, ಇದೆ ಪಕ್ಕದ ಏರಿಯಾ.
ಹಾಂ
ಕಾಂಪಿಟೇಷನ್ಗೆ ಫಸ್ಟ್ ವರ್ಷ ಬೇರೆ ಕುಣಿಸ್ತಾ ಇರೋದಲ್ಲ, ಹೈದರಾಬಾದಿಂದ ಗಣೇಶ ತರಿಸಿದ್ದು.
ಇದು ಪೆಂಡಿಂಗ್ ಅಮೌಂಟ್ ಹೇಳಿದ್ರಲ್ಲ, ಇವಾಗ ಮೂವತ್ತು ಸಾವಿರ ಆಗಿತ್ತು ಗಣೇಶ.
ಅದೇ ಇಪ್ಪತ್ತು ಸಾವಿರ ಕೊಟ್ಟಿದ್ವಲ್ಲ.
ಎಂಟಡಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ರು, ನೀನು ಹತ್ತು ಸಾವಿರ ಕೊಡ್ಬೇಕಣ್ಣ, ಕೊಟ್ಬಿಟ್ರೆ ಕೊಟ್ಬಿಡ್ತೀನಿ.
ಹಾಂ.
ಅಣ್ಣ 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 ಆಯ್ತು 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 ಆಯ್ತು. ಏನಣ್ಣ ಸಮಾಚಾರ? ಹಬ್ಬ ಜೋರ?
ಏನಪ್ಪ ಹಬ್ಬ
ಗಣೇಶ ಹಬ್ಬ. ಆ ನಮ್ಮ ಏರಿಯಾದಲ್ಲಿ ಗಣೇಶ ಹಬ್ಬ ಅಂತೂ ಸಖತ್ತು.
ಹಬ್ಬ ಎಲ್ಲ ಜೋರು.
ನಾವು ಬೇರೆ ಪೈಪೋಟಿ ಮಾಡಿದ್ವಾ, ಕಾಂಪಿಟೇಷನ್ ಇಟ್ಕೊಂಡಿದ್ವಿ ಬೇರೆ ಟೀಮು.
ಎಲ್ಲಿ?
ಇಲ್ಲ, ಇದೆ ಪಕ್ಕದ ಏರಿಯಾ.
ಹಾಂ
ಕಾಂಪಿಟೇಷನ್ಗೆ ಫಸ್ಟ್ ವರ್ಷ ಬೇರೆ ಕುಣಿಸ್ತಾ ಇರೋದಲ್ಲ, ಹೈದರಾಬಾದಿಂದ ಗಣೇಶ ತರಿಸಿದ್ದು. ಏ ಬಲೆ ಗ್ರ್ಯಾಂಡ್. ನೆನ್ನೆ ಬೇರೆ ಬಿಟ್ಬಿಟ್ಟಿ ಗಣೇಶ.
ಹಾಂ
ಆ ದೊಡ್ಡ ಮನುಷ್ಯ ಏನಪ್ಪ ಅಂದ್ರೆ ಇಪ್ಪತ್ತು ಮೂವತ್ತು ಸಾವಿರ ಗಣೇಶ ಅದು.
ಹಾಂ
ಇಪ್ಪತ್ತು ಸಾವಿರ ಕೊಟ್ವಿ, ನೀನು ಹತ್ತು ಸಾವಿರ ಮುಳುಗಾದ್ಮೇಲೆ ಕೊಡಿ ಅಂತ ಹೇಳಿದ್ರು. ಎಷ್ಟು ದೊಡ್ಡ ಮನುಷ್ಯ ಅಲ್ವಾ? ಅದಕ್ಕೆ ಬರ್ರಿ ಇಲ್ಲಿ ಅಂತ ಹೇಳಿದ್ದೆ. ಅದಕ್ಕೆ ಫೋನ್ ಮಾಡಬೇಕು. ನೀವು ಹಬ್ಬ ಚೆನ್ನಾಗಿ ಮಾಡಿದ್ರಾ?
ಹ್ಞೂ ಹಬ್ಬ ಮಾಡಿದ್ವಿ ಇಲ್ಲೇ.
ಎಲ್ಲಿ? ಎಷ್ಟಡಿ ಗಣೇಶ?
ನಮ್ದೇನು ಹತ್ತಡಿ ತಕ್ಷಣ
ಏ ಸ್ವಲ್ಪ ಎಲ್ಲಿಂದ ತರಿಸಿದ್ದು?
ನಾವು ಇದರಿಂದ ನಮ್ಮ ಮಕ್ಕಳ ಮಗ ಬುಕ್ ಮಾಡಿದ್ದ.
ಹೌದಾ? ಸರಿ ಸರಿ. ಅಲ್ಲ, ಹಾ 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 ಇಲ್ಲೇ ಇಲ್ಲೇ ಇದ್ದೀವಿ. ಅಯ್ಯೋ, ನೀವು ತರ್ಸ್ಕೊಂಡು ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಅಣ್ಣ. ಹೌದು, ಸರಿ ಸರಿ ಅಣ್ಣ, ಇದೇ ಲೊಕೇಶನಲ್ಲಿ ಇದ್ದೀವಿ. ಬಂದ್ಬಿಟ್ರೆ ಫುಲ್ ಕ್ಲಿಯರ್ ಮಾಡ್ಕೊಟ್ಬಿಡ್ತೀನಿ. ಹೌದು, ಫುಲ್ ಅಮೌಂಟ್ ಕ್ಲಿಯರ್ ಮಾಡ್ಕೊಟ್ಬಿಡ್ತೀನಿ. ಸರಿ ಅಣ್ಣ, ಸರಿ.
ಸಮಾಚಾರ
ಏನಣ್ಣ? ಹಾ, ಇದು ಪ್ರಸಾದ ಏನು ಮಾಡ್ತಿದ್ದೀರಾ?
ದಸರಾ ಮಾಮೂಲಿ ಡೈಲಿ ಒಂದೊಂಥರ
ಡೈಲಿ ಒಂದೊಂಥರ, ಡೈಲಿ ಒಂದೊಂದೊಂದು ಹಾಕ್ತೀರಾ?
ಎಲ್ಲ ಹುಡುಗರು ಮಾಡ್ಕೊಳ್ಳೋರು, ನಮ್ದೇನಿಲ್ಲಪ್ಪ.
ಹೌದಾ? ಅಂದರೆ ತುಂಬ ಜೋರಾಗೆ ಮಾಡಿದ್ರಿ, ಗ್ರ್ಯಾಂಡಾಗೆ. ನಾವು ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ಹುಡುಗರೆಲ್ಲ ಸೇರಿಸಿ ಎಲ್ಲ ಪಲಾವ್ ಆಗಲಿ ಚಟ್ನಿ ಆಗಲಿ ಎಲ್ಲ ಇದು ಮಾಡಿದ್ವಿ.
ಅಣ್ಣ ನಮಸ್ಕಾರ, ಹ್ಯಾಪಿ ಗಣೇಶ ಹಬ್ಬ.
ಏ ಅಣ್ಣನೂ ಅಷ್ಟೇ
ಅಣ್ಣ ನಮಸ್ಕಾರ, ಹ್ಯಾಪಿ ಗಣೇಶ ಹಬ್ಬ ಅಣ್ಣ. ಅಣ್ಣ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲ ಹೆಂಗ್ ಮಾಡಿದ್ರಣ್ಣ?
ಕೇಳ್ತೀರಲ್ಲ, ಗಣೇಶ ಹಬ್ಬ ಅಂದ್ರೆ ಏರಿಯಾ ಏರಿಯಾದಲ್ಲೂ ಸೂಪರೇ, ಎಲ್ಲ ಏರಿಯಾದಲ್ಲೂ ಸಖತ್ತಾಗಿ ಮಾಡ್ತಾರೆ.
ಚೆನ್ನಾಗಿತ್ತಾ? ಹಾ, ನೀವು ಚೆನ್ನಾಗಿ ಮಾಡಿದೀರಣ್ಣ?
ಹಾಂ ಆಯ್ತಪ್ಪ, ಎಲ್ಲ ಚೆನ್ನಾಗಿ.
ನೀವೇನ ಕುಲ್ಸೋದಿಲ್ಲಲ್ಲ?
ಹಾಂ, ಅಲ್ಲಿ ನಮ್ಮೆಲ್ಲ ಕುಣಿಸ್ತೀವಿ.
ಅಣ್ಣ ಹತ್ತಡಿ ಗಣೇಶ ಕೊಡ್ಸಿದ್ದು ಎಲ್ಲ ಅಣ್ಣ ಗೊತ್ತಲ್ವಾ?
ಹೌದಾ? ಎಲ್ಲಿ ಕುಲ್ಸಿದ್ದು ಅಣ್ಣ ನೀವು?
ಇಲ್ಲೇ ಪಕ್ಕದೇರೇನೆ.
ಹೌದಾ?
ಹಾ ಹೌದು ಹೌದು, ಇಲ್ಲಿಗೆ ಅಣ್ಣನ ಹೇಳಿದ್ರಲ್ಲ, ಅದಕ್ಕೆ ಇಲ್ಲೇ ತಗೊಬರೋಣ ಅಂತ ಬಂದಿದ್ದು.
ಇಲ್ಲಿಗನ್ ಬಿಡ ತಗೊಬಂದಿದ್ದಾ? ಹೆಂಗಿತ್ತು ಗಣೇಶ ಎಲ್ಲ? ಹಾ ಹೌದಾ?
ಹಾ,
ಚೆನ್ನಾಗಿತ್ತ ಎಲ್ಲ? ಅದು ಪ್ರಿಂಟಿಂಗ್ ಎಲ್ಲ ಮಾಡ್ಸಿದ್ದು, ಪೇಂಟಿಂಗ್ ಎಲ್ಲ ಸರಿಯಾಗಿ ಹೊಡ್ಸಿದ್ನಲ್ಲ, ಅದೆಲ್ಲ ಚೆನ್ನಾಗಿತ್ತಾ?
ಏ ನೀವು ಹೇಳಿದ್ದೆಲ್ಲ ಕರೆಕ್ಟಾಗೇ ಇತ್ತು, ಏನು ಚೇಂಜಸ್ ಇದೆ ಎಲ್ಲ ಕರೆಕ್ಟಾಗೇ ಇತ್ತು.
ಹೌದಾ?
ಹೌದು.
ಸರಿ ಅಣ್ಣ, ಇವಾಗ ಅದು ಕೊಟ್ಬಿಟ್ರೆ ನಾನು ಹೊಟ್ಬಿಡ್ತೀನಿ ಅಣ್ಣ. ಪೆಂಡಿಂಗು ಪೆಂಡಿಂಗ್ ಅಮೌಂಟು
ಏ ಏ ಅಣ್ಣ ಇದಾರಲ್ಲ, ಅಣ್ಣ ಫುಲ್ ಕ್ಲಿಯರ್ ಮಾಡ್ಬಿಡ್ತಾರೆ.
ಅಣ್ಣ, ಇದು ಪೆಂಡಿಂಗ್ ಅಮೌಂಟು ಹೇಳಿದ್ರಲ್ಲ, ಇವಾಗ ಮೂವತ್ತು ಸಾವಿರ ಆಗಿತ್ತು ಗಣೇಶ ಎಂಟಡಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ರು,
ಅದೇ ಇಪ್ಪತ್ತು ಸಾವಿರ ಕೊಟ್ಟಿದ್ವಲ್ಲ.
ಹಾಂ,
ನೀನು ಹತ್ತು ಸಾವಿರ ಕೊಡ್ಬೇಕಣ್ಣ, ಕೊಟ್ಬಿಟ್ರೆ ಹೊಟ್ಬಿಡ್ತೀನಿ.
ಹ್ಮ್
ಯಾರು ಕ್ಲಿಯರ್ ಮಾಡ್ಕೊಡ್ರಿ? ನಮ್ಮ ನನ್ನೇ ಕೇಳ್ತೀರಾ?
ಅಣ್ಣ
ಕೇಳಿಸ್ತಾ ಇಲ್ಲ.
ಅಲ್ಲ, ಕ್ಲಿಯರ್ ಮಾಡ್ಕೊಡ್ರಪ್ಪ ನೀವು. ಎಲ್ಕ ಎಲ್ಕೋಗಿ ಗಣೇಶ
ನಿಮ್ಮರಲ್ಲ ಇವರು, ನಿಮ್ಮರಲ್ಲ ಇವರು.
ಬಂದ ಮಾತಾಡ್ತಾ ಅಷ್ಟೇ,
ಏ ಇಲ್ಲ ಅಣ್ಣ, ಕಾಮಿಡಿ ಮಾಡ್ತಾರೆ ಈಗ.
ಗೊತ್ತಾಯ್ತಾ?
ಅಣ್ಣ ನಗ್ಬೇಡ ಅಣ್ಣ, ಸುಮ್ನೆ ಒಳ್ಳೆ
ಅಣ್ಣ ಇವಾಗ ಕಾಮಿಡಿ ಮಾಡ್ತಾವ್ರೆ.
ಏಯ್ ಇಲ್ಲ,
ಹಬ್ಬದಿರ ಯಾಕಣ.
ಈಗ ಇರ್ಲಿ, ಹೇಳಿ ಕೊಟ್ಬಿಡಿ ಅಣ್ಣ, ಹೋಗ್ಲಿ.
ಏನ್ ಕೊಟ್ಕೊಡು, ಇದೊಳ್ಳೆ ಕತ್ತಾಯ್ತಲ್ಲ.
ಎಂಟಡಿ.
ಯಾರು ಹೋಗ್ಲಿ
ಏ ಗಣೇಶ ಕೊಡ್ಸಿದೀನಿ ನನ್ನ ಎತ್ತಡೆ ಅನ್ನ ಎಲ್ಲ ಸೇರ್ಸಿ.
ಹೋಗ್ತಾ ಬಂದೆ ಅವನು, ಕುತ್ಕೊಂಡ ಈಗ ಇಲ್ಲಿ ಕುತ್ಕೊಂಡು ಬಂದ್ಬಿಟ್ಟು ಇದು ಮಾಡ್ಕೊಂಡಪ್ಪ.
ಹಾ
ಏ ಇರ್ಲಿ, ಏನು ಕೊಟ್ಬಿಡಿ, ಈಸ್ಕೊಬಿಡಿ, ಕೊಡ್ತಾರ ಅಣ್ಣ.
ಸರಿ ಅಣ್ಣ, ಕೊಟ್ಬಿಟ್ರೆ ಕೊಟ್ಬಿಡ್ತೀನಿ. ಯಾಕಂದ್ರೆ ನಂದು ತುಂಬಾ
ಇರೋ ಆಫೀಸ್ ತೆಗಿಲೆ ಕೊಡ್ತೀನಿ, ಆಫೀಸ್ ಆಫೀಸ್ ಕೊಡ್ತೀನಿ.
ಇಲ್ಲ, ಯಾಕಂದ್ರೆ ನಂದು ಮೈನ್ ಇದೆ ನಂದು ಬಿಸ್ನೆಸ್, ಸರಿನಾ?
ಯಾ ಏ ನೀನ್ ಯಾರು ಕೊಟ್ಟಪ್ಪ ನೀನು?
ವರ್ಷ ವರ್ಷ ಬಂದ್ರೆ ಏನಲ್ಲ, ಈ ತರ ಫೈನಾನ್ಸ್ ಇಟ್ಕೊಂಡು ಕೊಡೋದು, ಫೈನಾನ್ಸ್ ಇಟ್ಕೊಂಡು ಕೊಡೋದು.
ನೀನ್ ಯಾರು ಕೊಟ್ಟೆ ನೀನು? ಗಣೇಶ್ ಯಾರು ಕೊಟ್ಟ?
ನಿಮ್ ತಮ್ಮನ್ಗೆ ಇವನು
ಯಾರು ತಮ್ಮ?
ನೋಡು, ಒಂದೇ ಒಂದೇ ತರ ಇದೀವಿ ನೋಡು.
ಯಾರು ಹೇಳಿ ತಮ್ಮ ಅಂತ?
ಒಂದೇ ತರ ಇದಾರಲ್ಲ
ಯಾರು ಹೇಳಿ ಯಾರು ಹೇಳಿ ತಮ್ಮ ಅಂತ?
ಅಯ್ಯ ಇವನು.
ಯಾರು ಹೇಳಿ ತಮ್ಮ ಅಂತ ಗೊತ್ತಿಲ್ಲಪ್ಪ ನನ್ಗೆ.
ಹಾ ಏಯ್ ಕೊಡಲಿ
ಏ ಅಣ್ಣ, ಆ ಥರ ಎಲ್ಲ ಮಾಡ್ಬೇಡಿ ಪ್ಲೀಸ್. ನೋಡಿ, ಆ ಥರ ಎಲ್ಲ ಮಾಡಕ್ ಹೋಗ್ಬಿಡಿ. ಇಲ್ಲಿ ಕೇಳಿ
ಹೋಯ್ತಾ ಇರ್ಬೇಕು ಸುಮ್ಮನೆ,
ಯಾರು?
ಅಣ್ಣ, ಗಣೇಶ್ ಬನ್ನಿ. ಅಲ್ಲ ಬನ್ನಿ ಇಲ್ಲಿ.
ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ, ಹೋಗ್ತಾ ಇರ್ಬೇಕಷ್ಟೇ.
ಮೂರ್ ದಿನ ಹಿಂದೆ, ಒಂದ್ ವಾರದಿಂದ ಬಂದಿದ್ರು, ಬುಕ್ ಮಾಡ್ಕೊಂಡ್ರಿ ಅವರು,
ಹಾ, ಎಲ್ಲೇ ಎಲ್ಲಿ ಗಣೇಶ ಬುಕ್ ಮಾಡಿದ್ದಾರೆ?
ಹೈದರಾಬಾದಲ್ಲಿ ಬುಕ್ ಮಾಡಿದ್ದು, ಅಲ್ಲಿಂದ ತರ್ಸ್ಕೊಂಡಿದ್ರ ಅಣ್ಣ.
ಹಾ ಸರಿ, ಎಲ್ಲಿ ಡೆಲಿವರಿ ಕೊಟ್ಟೆ?
ಸರಿನಾ? ಹೇಳಿದ್ರು, ಬುಕ್ ಮಾಡಿದ್ರು ಅವ್ರು. ಹ ಗಣೇಶ ಹಬ್ಬಕ್ಕೆ
ಡೆಲಿವರಿ ಎಲ್ಲಿ ಕೊಟ್ಟೆ? ಅದೇ ಎಲ್ಲಿ ಕೊಟ್ಟೆ ಡೆಲಿವರಿ?
ಇದೇ ಕೊತ್ತೂರ್ಗೆ,
ಎಲ್ಲಿ ಕೊಟ್ಟೋರು? ಇದೆಲ್ಲಿದೆ?
ನೈನ್ತ್ ಕ್ಲಾಸ್ ಅಲ್ಲೇ.
ಕೊತ್ತೂರ್ ಅಂತ ಹೇಳಿದ್ರಲ್ಲಪ್ಪ ಇವರು, ಇವ್ರು ಅದಕ್ಕೆ ನಾವು ಕೊಟ್ಟಿದ್ದು.
ಹಾ ಅಣ್ಣ ಗೊತ್ತಿರೋ ಅಣ್ಣಗೆ ನಾನು ಹೇಳಿಕ್ ಬಂದಿರೋದು ನಾವು.
ಇವ್ರು ಯಾರು ಗೊತ್ತೇನಾ ನಿಮ್ಗೆ?
ಏ ಗೊತ್ತಿಲ್ಲಪ್ಪ,
ಏ ನೋಡಿ ಅಣ್ಣ ಇವಾಗ ಸುಮ್ಮನೆ ಕಾಮಿಡಿ ಮಾಡ್ತಾರೆ ಆಗಿದ್ದ.
ಅಣ್ಣ ನೋಡಿ ಅಣ್ಣ, ಗಣೇಶ ವಿಚಾರದಲ್ಲಿ ಹಿಂಗೆಲ್ಲ ಹೇಳಿ
ಏ ಗೊತ್ತಿಲ್ಲ ಹೋಗಪ್ಪ.
ಹಾ
ಮೋಸ ಮಾಡ್ಬಾರ್ದು
ಏ ಯಾರು ಯಾರ ಹತ್ರ ಮಾತಾಡ್ತಾ ಇದೀಯ?
ಹ್ಮ್
ಏನ್ ಕತೆ ನಿಂದು?
ಏಯ್
ಅಣ್ಣ. ತಮ್ಮ ನೋಡಿ, ಕೊಡ್ತೀನಿ ಕೊಡ್ತೀನಿ ಅಂತ ಒಪ್ಕೊಂಡಿದೀರಾ ಹಿಂಗೆ.
ಗೊತ್ತಾಯ್ತಾ?
ನೋಡ ಅಣ್ಣ,
ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ,
ಒಂದ್ ನಿಮಿಷ ಒಂದ್ ನಿಮಿಷ ಇರೋ.
ಹಾ ಸರಿನಣ್ಣ, ನೋಡಿ ಹಿಂಗ್ ಮಾಡೋದ್ ತಪ್ಪಣ್ಣ ಇದು, ಸರಿನಾ?
ಅಣ್ಣ ಕರೆಕ್ಟಾಗಿ ಮಾತಾಡ್ತಾರೆ ನೋಡಿ. ಹಾ ಅಣ್ಣ ಹೇಳಿ, ಒಂದ್ ಮಾತು ಹೇಳಿ
ಅಣ್ಣ ನೀವು ದೊಡ್ಡೋರಣ್ಣ.
ಯಾರು ಗೊತ್ತಿಲ್ವ ನಾನು? ಗೊತ್ತಿಲ್ವಾ?
ಅಣ್ಣ. ನೋಡಿ,
ಅಣ್ಣ ಇಲ್ಲಿ ನೋಡಿ ಅಣ್ಣ,
ಹಾ,
ಗೊತ್ತಿಲ್ದಿರ ಮಾತಾಡ್ತೀರಾ ಹೇಳಿ ಅಣ್ಣ. ಇವಾಗ ನೀವು ಬಂದಿರೋ ತಾನೆ.
ಅಣ್ಣ ಇಲ್ಲಿ ನೋಡಿ, ನೀವು ದೊಡ್ಡವರು, ನೀವು ಸ್ವಲ್ಪ ಏನಲ್ಲ ಸ್ವಲ್ಪ ಬುದ್ಧಿ ಹೇಳ್ಬೇಕೇನಣ್ಣ.
ಹಾ
ಇಬ್ರಿಗೂ ಹೇಳಿ ಸ್ವಲ್ಪ, ಈ ತರ ಮಾಡೋದ್ ತಪ್ಪಣ್ಣ, ಇಬ್ರಿಗೂ ಹೇಳಿ.
ಯಾರೇ ಬರ್ಗೆ ಅಲ್ಲ, ಅದಕ್ಕೆ ನೀವು ಯಾರು ಅಂದ್ರೆ ಗೊತ್ತಿಲ್ಲ, ನಾನು ನಿಮ್ಮ ಮಕ್ಕಳೇ ನೋಡಿಲ್ಲ.
ಹ್ಮ್ ಅಲ್ಲಣ್ಣ, ಅಣ್ಣಗೋಸ್ಕರ ಅಲ್ಲ
ಕೊತ್ತೂರಲ್ಲಿ ಮೂವತ್ತು ವರ್ಷ ಇದ್ದ ನಾನು.
ಅಲ್ಲಣ್ಣ, ಈ ಮೂವತ್ತು ಸಾವಿರ ಇರ್ಲಿ, ಚೆನ್ನಾಗಿದ್ದೀರಿ, ಒಳ್ಳೇದು, ಚೆನ್ನಾಗಿದ್ರ, ಚೆನ್ನಾಗಿ ಕಾಣಿಸ್ತಾ ಇದ್ರ. ಅಣ್ಣ ಹೇಳಿದ್ರಲ್ಲ, ಅದಕ್ಕೋಸ್ಕರ ಬಂದೆ ಇವತ್ತು ಕ್ಲಿಯರ್ ಮಾಡ್ಕೊಟ್ಬಿಡೋಣ ಪಾಪ ಅಂತ, ಅದಕ್ಕೋಸ್ಕರ.
ಪರಿಚಯನ ಇವನು ಕಳ್ಸ್ಲ ಇವಾಗ ಗಾಡಿ?
ಸರಿ ಅಣ್ಣ, ಹೋಗ್ಲಿ ಅಣ್ಣ, ಒಂದ್ ಕೆಲಸ ಮಾಡಿ ಅಣ್ಣ. ಅಣ್ಣ ಇರಣ್ಣ ಇರಣ್ಣ ಅಮ್ಮ, ಒಂದ್
ನೋಡು ನೋಡಣ್ಣ.
ಸುಮ್ಮನೆ ಹೋಗ್ರ,
ನಿಮಿಷ ಇರಣ್ಣ
ಹಾ,
ಸುಮ್ಮನೆ ಹೋಗ್ರ.
ಅಣ್ಣ.
ಅಣ್ಣ ಯಾಕಣ್ಣ ಕೋಪ ಮಾಡ್ಕೋತಾ ಇದೀರಾ?
ಎಲ್ಲಿರೋದು ನಿಮ್ಮ ಮನೆ?
ಅಣ್ಣ ಕೋಪ ಮಾಡ್ಕೊಬಿಡಿ, ಯಾಕೆ ಕೋಪ ಮಾಡ್ಕೋತಾ ಇದೀರಾ
ಸರಿ ಇರಿ ಅಣ್ಣ, ಅಣ್ಣ ಒಂದ್ ಕೆಲಸ ಮಾಡಿ ಅಣ್ಣ.
ಇವಾಗ
ಇವಾಗ ಅಣ್ಣ
ಅಣ್ಣ? ಕೋಪ ಮಾಡ್ಕೊಬೇಡಣ್ಣ.
ಯಾರೋ ನೀನು? ಯಾರು ನೀನು?
ಅಣ್ಣ ಇರಣ್ಣ,
ಅಣ್ಣ ಕೋಪ ಮಾಡ್ಕೊ, ಒಂದ್ ನಿಮಿಷ ಅಣ್ಣ,
ಯಾರೋ ನೀನು?
ಸರಿ ಇರಣ್ಣ, ಇರಣ್ಣ, ಸಾಲ ಮಾಡ್ಕೊಳ್ಳೋಣ.
ಒಂದ್ ನಿಮಿಷ ಅಣ್ಣ,
ಒಂದ್ ನಿಮಿಷ ಇರಣ್ಣ, ಒಂದ್ ನಿಮಿಷ
ಯಾರೋ ನೀನು? ಯಾರೋ ನೀನು?
ಅಣ್ಣ ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಕೇಳಿ ಇಲ್ಲಿ
ಬರಲ್ಲಿ.
ಏನೋ ಸಾಲ ಮಾಡ್ಕೊಳ್ಳೋಣ ತಪ್ಪು ನೋಡಿ. ಒಂದ್ ಮಾತು ನೋಡಿ, ಒಂದ್ ಒಂದ್ ಮಾತು ಹೋಗುದು.
ಅಣ್ಣ. ಪ್ರೀತಿ ವಿಶ್ವಾಸ ಇರ್ಬೇಕು ಗಣೇಶ ಹಬ್ಬಕ್ಕೆ.
ಇರಿ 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 ಸರಿ ಅಣ್ಣ, ಇವಾಗ ಏನಣ್ಣ ಒಂದ್ ಕೆಲಸ ಮಾಡಿ, ಮೂರ್ ದಿನ ಇವಾಗ ಗಣೇಶ ಹಬ್ಬ ಅಲ್ವಾ, ಮೂರ್ ದಿನ ಬಂದು ಕುತ್ಕೊಬಿಡ್ಲಿ, ಕುತ್ಕೊಂಡು ನೈಟ್ ನೈಟ್ ಎದ್ದು ಓಡೋಗ್ಬಿಡ್ಲಿ ಅಣ್ಣ.
ನೀವು
ಹಂಗ ನೀವು
ಯಾರು ಯಾರು ಕೊಂಡಿಸ್ತೀರ? ಹಾ
ನೋಡಿ ಅಣ್ಣ, ಒಂದ್ ನಿಮಿಷ
ಏ ಅವ್ನು
ಏಯ್
ಅಣ್ಣ ಅಣ್ಣ
ಸರಿಲ್ಲ.
ಇರಿ, ಒಂದ್ ನಿಮಿಷ.
ನೀವು ಪ್ರೀತಿ ವಿಶ್ವಾಸದಿಂದ ಗಣೇಶ ಹಬ್ಬ ಕೊಟ್ಟಿದ್ದೀರ ಅಂದ್ಮೇಲೆ ಅದನ್ನ ಉಳ್ಸ್ಕೋಬೇಕು
ಇಬ್ಬರು ಇವಾಗ ಚಾರ್ಜ್ ಮಾಡ್ತೀನಿ ಅಂದ್ರೆ ಲೈಫಲ್ಲಿ ನನ್ನ ಮಕ್ಕಳು ಹೇಗೆ?
ಚಾರ್ಜ್ ಇವಾಗ ಫುಲ್ ಮಾಡ್ಕೊಂಡ್ ಬಂದ್ಬಿಟ್ಟಿದೀನಿ. ಒಂದ್ ನಿಮಿಷ ಕೇಳಿ, ಫೋನ್ ಫುಲ್ ಚಾರ್ಜ್ ಮಾಡ್ಕೊಂಡ್ ಬಂದ್ಬಿಟ್ಟಿದೀನಿ.
ಅಣ್ಣ. ಅಣ್ಣ
ಚಾರ್ಜ್ ಮಾಡೋದ್ ಬೇಡ,
ಏ ರಜಾ ಬೆಳೆ ಬೆಳೆ ಯಾರು ಮಕ್ಕ ಎತ್ಕೊಂಡು ಬಂದಿದ್ದೆ ನೀನು?
ಅಲ್ಲ ಅಣ್ಣ, ಅಣ್ಣ ಕೇಳೋಣ, ನೀವು ಕೇಳಿ ಅಣ್ಣ.
ಹಾ ಬರಲ್ಲೇ ನೀನು ಬರ
ಒಂದ್ ನಿಮಿಷ ಇರಿ
ಅಣ್ಣ
ನಿಂತ್ಕೊಳ್ಳಲ್ಲೇ
ಅಣ್ಣ, ಒಂದ್ ನಿಮಿಷ ಕೇಳಿ.
ಅಣ್ಣ ಕೇ ಅಣ್ಣ ಅಣ್ಣ ಅಣ್ಣ
ನಿಂತ್ಕೊಳ್ಳಲ್ಲ ನಿಂತ್ಕೊಳ್ಳಲ್ಲ
ನಮ್ಮ ಅಪ್ಪನ ಮೂರನೇ ಮಗ ಅಣ್ಣ, ಒಂದ್
ಕೇಳಿ ಅಣ್ಣ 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 ಒಂದ್ ನಿಮಿಷ
ಲೇ
ಹೊಡಿಬೇಡಿ
ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ
ಬಾ ನಿಂತ್ಕೊಳ್ಳಲ್ಲ
ಅಣ್ಣ. ಹೇಳಿ ಅಣ್ಣ,
ಒಂದ್ ಆಯ್ತಣ್ಣ,
ನಿಂತ್ಕೊಳ್ಳ
ದೊಡ್ಡವ್ರು ಅಣ್ಣ, ಒಂದ್ ಮಾತು ಹೇಳಿ
ಆಯ್ತಾ
ಬಿಡೋಣ ಬಿಡೋಣ.
ನಿಂತ್ಕೊಬೇಕಲ್ಲ ನಿಂತ್ಕೊಳ್ಳಲ್ಲ.
ಆಯ್ತಾ ಆಯ್ತಾ ಆಯ್ತಣ್ಣ, ನಿಂತ್ಕೋತೀನಿ ನಿಂತ್ಕೋತೀನಿ.
ಅಣ್ಣ. ಇವಾಗ ನೋಡಿ ಅಣ್ಣ, ಒಂದ್ ಕೆಲಸ ಮಾಡಿ ಅಣ್ಣ, ಇಲ್ಲಿ ನೋಡಿ, ದೊಡ್ಡವ್ರು ಹೇಳ್ದಾಗ ಹೇಳ್ತೀನಿ ನೋಡಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಏನ್ ಸಮಸ್ಯೆ? ಯಾವ ದೊಡ್ಡವ್ರ ಬ್ರದರ್, ನಮ್ ಬ್ರದರ್ ಅವ್ರು.
ಹಾ
ಕೇಳಿ. ಇವಾಗ ಏನಣ್ಣ ನೋಡಿ, ಮೂರ್ ದಿನ ಕುಳಿಸ್ತಾರೆ, ಮೂರ್ ದಿನದಲ್ಲಿ
ಲೇ ಮೂರು ಸಲ ಕುತ್ಕೊಳ್ಳಿ, ಹತ್ತು ಸಲ ಕುಡಿಸು. ಗಣೇಶ ಯಾರು ಕೊಟ್ಟ? ಇವ್ನು ಕೊಟ್ಟ ಗಣೇಶನ ಹಾಕಿಸ್ಕೊಳ್ಳ
ಓ ಅಣ್ಣ, ನಿಮ್ ತಮ್ಮ ಅಂತಾನೆ
ಅಣ್ಣ ಇಲ್ಲಿ ಕೇಳಿ ಅಣ್ಣ, ಒಂದ್ ನಿಮಿಷ ಅಣ್ಣ, ಕೇಳಿ ಅಣ್ಣ, ಒಂದ್ ನಿಮಿಷ ಈ ಕಡೆ ಕೇಳಿ ಅಣ್ಣ, ಅಣ್ಣ ಕೇಳಿ ಅಣ್ಣ.
ಬಾರ ಇಲ್ಲಿ ಬಾರ.
ಆಯ್ತು ನೋಡೋಣ, ನೋಡಿ ಮೂರ್ ದಿನ ಪ್ರಸಾದ ಕೊಟ್ಟಿದ್ದೀರಿ, ಚೆನ್ನಾಗಿ ಹಬ್ಬ ಮಾಡಿದ್ದೀವಿ.
ಅಣ್ಣ, ಇಲ್ಲೇ ಮಾತಾಡ್ತಾ ಇದೀನಿ.
ಲೇ ನೀ ಪ್ರಸಾದನ ಕೊಟ್ಕೊ, ಏನ ಕೊಟ್ಕೊಳ್ಳಲ್ಲ, ನನಗೇನ ಹೋಗ್ಬೇಕು.
ಹಾ ಅಣ್ಣ ಅಣ್ಣ
ಸರಿ ಅಣ್ಣ, ಇವಾಗ ಒಂದ್ ಕೆಲಸ ಮಾಡಿ ಅಣ್ಣ, ಮೂರ್ ದಿನ ಬಂದು ಕುತ್ಕೊಬಿಡಿ ನೀವು,
ಹಾ
ಎಲ್ಲಿ ಗಣೇಶನ್ ಗಣೇಶನ್ ತರೋಣ ಗಣೇಶನ್ ತರೋಣ
ಸರಿನಾ? ಮೂರನೇ ದಿನ ನೋಡಿ ನೀರಿಗೆ ಬಿಡ್ತೀವಿ.
ಹೌದು,
ಎಲ್ಲಿ ಕೊಂಡಿಸ್ತೀರಾ?
ಹಾ, ಗಣೇಶ ತರ ಮೂರ್ ದಿನ ಕುತ್ಕೊಳ್ಳಿ.
ಎಲ್ಲಿ ಕೊಂಡು ಎಲ್ಲಿ ಕೊಂಡಿಸ್ತೀರಾ?
ಇದೇ ಏರಿಯಾದಲ್ಲಿ ಎಲ್ಲ ಎಲ್ಲ ನೀನ್ ಹೇಳಿದ್ದು ಸರಿನಾ?
ಏರಿಯಾದಲ್ಲಿ ಪಕ್ಕ ಏರಿಯಾ ಪಕ್ಕದಲ್ಲೇ ಕೂರ್ಸೋದು.
ನೀವೆಲ್ಲ ಎಲ್ಲ ಕುಲ್ಸ್ಕೊಂತಾರ ನಿಮ್ ತಮ್ಮ, ನನಗದು ಗೊತ್ತಿಲ್ಲ.
ಹಾ
ನಂಗೆ ನಾನು ಇವಾಗ ಬೇರೆ ಕಡೆ ಕುಲ್ಸ್ಕೊಂತೀನಿ, ನಿಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಗಣೇಶ ಅನ್ಬಿಟ್ಟು ಕುಲ್ಸ್ಕೊಂತೀನಿ.
ಅಷ್ಟೇ
ನೀವೇನ್ ಮಾಡ್ತೀರಾ, ಮೂರ್ ದಿನ ಕುತ್ಕೊಳ್ಳಿ. ಕುತ್ಕೊಂಡ್ಬಿಟ್ಟು ನಾಲ್ಕನೇ ದಿನಕ್ಕೆ ಗಣೇಶ ಬಿಡ್ತೀವಿ ನೋಡಿ, ನೈಟ್ ಮೂರನೇ ದಿನಕ್ಕೆ ನೈಟಿಗೆ ಬಿಟ್ಟಾಗ ನೀವೇನ್ ಮಾಡ್ತೀರಾ, ಕೆರೆಗೆ ಬಿಟ್ಟಿದ ತಕ್ಷಣ ಬೆಳಗ್ಗೆ ಬೆಳಗ್ಗೆ ಎದ್ದು ಓಡೋಗ್ಬಿಡ್ರಿ ನೀವು.
ಹ್ಮ್ ಹ್ಮ್ ಹಾಂ ಹಾಂ ಏನ್ ಕತೆ ಕಟ್ತೀಯ ನೀನ್? ಲೇ ಲೇ ಬರಲ್ಲೇ, ನಾನೇ ಕತೆ ಕಮ್ ಕಾದಂಬರಿ ಬರೆಯೋನು, ನನಗೇ ನೀನ್ ಕತೆ ಹೇಳಿ ಸ್ಟೋರಿ ಹೇಳ್ತೀಯಲ್ಲ ಲೇ.
ಅಣ್ಣ.
ಹಾ
ಏನು ಇಲ್ಲಿ ನೋಡಿ ಅಣ್ಣ, ಏನ್ ಮಾಡಕೋಬಿಡಿ, ಒಂದ್ ಹತ್ತು ಸಾವಿರ ಕೊಟ್ಬಿಡಿ ಸಾಕು ಅವ್ರಿಗೆ
ನೋಡಿ
ಕೊಡ್ ಕೊಡ್ತೀನಿ ಇರೋ, ಕೊಡ್ತೀನಿ, ಸ್ವಲ್ಪ
ಅಣ್ಣ. ಹೇಳಿ ನೋಡಿ
ಅಣ್ಣ, ನೋಡಿ
ನಿಂತ್ಕೋ.
ಗಣೇಶ ಕೇಳಿ,
ಕೊಡ್ತೀನಿ
ಇದು ತಪ್ಪಣ,
ಗಣೇಶ
ಕೊಡ್ತೀನಿ ಕೊಡ್ತೀನಿ
ಇದು ನೋಡಿ ತಪ್ಪಿದು.
ಗಣೇಶ ನೋಡಿ,
ಹಗ್ಗ ಇಟ್ಕೊಳ್ಳ.
ಕೊಡ್ತೀನಿ ಇರೋ.
ಗಣೇಶ ಹಬ್ಬಕ್ಕೆ ಈ ತರ ಎಲ್ಲ ಮಾಡಬಾರ್ದು ಕೇಳಿ ಅಣ್ಣ.
ಹಾ ಎತ್ಕೊ ಎತ್ಕೊ ಹಾಕಂದ ಇದೆ ಹಿಂದೆ ದೊಣ್ಣೆ ಎತ್ತ
ಅಣ್ಣ ಇರಿ ಇರಿ
ಸರಿ ಬನ್ನಿ ಅಣ್ಣ, ಹೋಗೋಣ ಬನ್ನಿ.
ಕೊಡ್ತೀನಿ.
ಅಣ್ಣ, ಕೇಳಿ ಅಣ್ಣ.
ಎಲ್ಲಿಗೋ?
ನೀವು ಕೊಟ್ಟಿಲ್ಲ ಅಂದ್ರೆ ನಾನು ನೋಡಿ ಇಬ್ರಿಗೂ ಬಿಡಲ್ಲ ನಾನು.
ಏನ ಏಯ್ ಅಣ್ಣನ ಬಗ್ಗೆ ಈ ತರ ಮಾತಾಡ.
ಹೌದಾ
ಏಯ್ ಹಂಗೆಲ್ಲ ಮಾತಾಡ್ಬಾರ್ದು ಬಗ್ಗೆ
ಹಾ
ಇಲ್ಲ ಇಲ್ಲ ಅಣ್ಣ, ನಾನು ಹಾ ಕೊಟ್ಟಿಲ್ಲ ನಾನು ಬಿಡೋದೇ ಇಲ್ಲ ನಾನು.
ಗೊತ್ತಿಲ್ಲ.
ಬೇಕಾದ್ರೆ ಇನ್ನೂ ಹತ್ತು ಸಾವಿರ ಕೇಳು.
ಹೌದಾ?
ಹಾ
ಬಾ ಬಾರ ಕೊಡ್ತೀನಿ ಬಾರ ಸಲ
ಹಾ
ಎಲ್ಲಿಗಣ?
ಬಾರ. ಎಲ್ಲಿ ಹೋಯ್ತು? ಎಲ್ಲೋ ಬಾಲೆ.
ನಿಮ್ ತಮ್ಮನ್ ಕೇಳಿ, ತಮ್ಮನ್ ಕೇಳಿ ಅಣ್ಣ.
ಇರೋ, ನಾನು ಇರ್ತೀನಿ, ಇರೋ ಇರೋ ಒಂದ್ ನಿಮಿಷ ನಿಂತ್ಕೋ, ಒಂದ್ ನಿಮಿಷ ನಾನು ನಿಂತ್ಕೋ ಅಣ್ಣ, ಒಂದ್ ನಿಮಿಷ
ಹಾ
ಏಯ್ ಮಗ ರಜಾ, ಸುಮ್ಮನೆ ಹೋಗಲ್ಲ.
ಅಣ್ಣ. ಇಲ್ಲಿ ಕೇಳೋಣ, ಬೇಕಾದ್ರೆ
ಬೆಳಗ್ಗೆ ಯಾಕೆ ತಲೆ ತಿಂತಾ ಇದ್ರು?
ನೋಡಿ
ನೋಡಿಲಿ ಇನ್ನೂ ಹತ್ತು ಸಾವಿರ ಬೇಕಾದ್ರೆ ಕೇಳಿ ಕೊಡ್ತಾರೆ ಬೇಕಾದ್ರೆ.
ಕೊಡ್ತೀನಿ ಕೊಡ್ತೀನಿ ಹತ್ತು ಸಾವಿರ ಕೊಡ್ತೀನಿ.
ಹಾ ನೋಡಿ ಅಣ್ಣ, ನೀವು ನೋಡಿ ಹಿಂಗೆಲ್ಲ ಮಾಡೋದ್ ತಪ್ಪಣ್ಣ ನೀವು, ಸರಿನಾ?
ಹಾ ದೊಡ್ಡ ವ್ಯಕ್ತಿಯಾಗಿ ನೀವು ಈ ತರ ಮಾಡ್ತಾರ ತಪ್ಪು ತಪ್ಪಲ್ವಣ?
ನಿಜವಾಗ್ಲೂ ಒದೆ ತಿಂತೀರ ಇಬ್ರು ಇವಾಗ.
ನೀ ಏನ್ ಮಾಡ್ತೀಯ ಗೊತ್ತಿಲ್ಲಪ್ಪ ನಮ್ಗೆ, ಇಲ್ಲಾಂದ್ರೆ ಇಬ್ರು ಬಂದ್ಬಿಡ್ರಿ ನೀವು.
ಏ ಪ್ರೀತಿನ ಕೇಳಿ ಇನ್ನೂ ಇಪ್ಪತ್ತು ಸಾವಿರ ಕೊಡ್ತಾರೆ ಕಣ
ಹೊಡಿತೇನೆ ಹೊಡಿತೇನೆ.
ಅಣ್ಣ
ಸುಮ್ಮನೆ ಒದೆ ಒದೆಗಳು ತಿಂತೀರ, ಹೋಗ್ರಿ
ಅಣ್ಣ ನೋಡಿ ತಪ್ಪಣ್ಣ ಇದು, ನೋಡಿ ಹಿಂಗೆಲ್ಲ ಮಾಡ್ಬಾರ್ದು ನೀವು.
ಅಣ್ಣ.
ಸುಮ್ಮನೆ ಹೋಗ್ರ, ಸುಮ್ಮನೆ ಹೋಯ್ತಾ ಇರ್ಬೇಕಷ್ಟ.
ಸುಮ್ನೆ ಹೋದ್ ಆಗಲ್ಲ ಅಣ್ಣ, ದುಡ್ಡು ನಾ ದುಡ್ಡು ಕೊಟ್ಬಿಡ್ರಿ ನೀವು. ಓ ಇವಾಗ ಹೊಡೆದ್ ಬಿಡ್ತೀರಾ ನೀವು?
ನೋಡಿ ಮಕ್ಕದ ಮೇಲೆ ಕೂತ್ಬಿಡ್ತೀರ ಏಯ್
ಅಣ್ಣ ಏನ ಅವ್ನ್ ಮಾತಾ ಏನ ಮಾತಾಡ್ತಾನಂತ ಅಣ್ಣ ನೋಡೋಣ ಇವ್ರು ನೋ ಆಯ್ತು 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 ಅಣ್ಣ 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 ಆಯ್ತು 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 ಅಣ್ಣ, ದಯವಿಟ್ಟು ಕ್ಷಮಿಸಿ, ನಾವು ಕ್ಯಾಮ್ರಾ ಇದೆ, ಕಾಮಿಡಿ ಪ್ರೋಗ್ರಾಮ್ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ, ತಮಾಷೆ ಮಾಡಿದ್ದಷ್ಟೇ.
ಬಿಡ್ತೀರಾ? ಅಣ್ಣ ದಯವಿಟ್ಟು ಸರ್, ನಮ್ದು ಕ್ಯಾಮ್ರಾ ಇದೆ ಅಣ್ಣ, ಕಾಮಿಡಿ ಪ್ರೋಗ್ರಾಮ್ ಮಾಡಿದ್ದು, ತಮಾಷೆ ಮಾಡಿದ್ದು ಅಷ್ಟೇ. ಸಾರಿ ಅಣ್ಣ.
ಯಾವ ಚಾನಲ್ ನಿಮ್ದು?
ನಾನು ತರ್ಲೆ ಅಂತ ಯೂಟ್ಯೂಬ್ ಚಾನಲ್ ಇದೆ, ನಾನು ತರ್ಲೆ.
ಓ, ನೀವು ತರ್ಲೇನಾ?
ನಾನು ತರ್ಲೆ ಅಂತ.
ನಾನು ತರ್ಲೆ.
ಮತ್ತೆ ತರ್ಲೆ ನನ್ ಮಕ್ಕಳು ಅಂತಾನು ಚಾನಲ್ ಇದೆ.
ಆಯ್ತಪ್ಪ. ಏ ಸಾರಿ ನಾವು
ಏ ಇರ್ಲಿ,
ಇಲ್ಲ ಇಲ್ಲ ಅಣ್ಣ, ಕ್ಷಮಿಸ್ಬೇಕು, ನಮ್ದು ತಪ್ಪಲ್ವಾ?
ಇಲ್ಲ ಇಲ್ಲ ಇಲ್ಲ, ಗೊತ್ತಾಗಿಲ್ಲ, ಸುಮ್ಮನೆ ಬಂದು ಕೂತ್ಕೊಂಡ ಇಲ್ಲಿ.
thanks ಅಣ್ಣ. ಗಣೇಶ ಹಬ್ಬ ಬಂದ್ರೇನೆ ಒಂಥರ ಹಬ್ಬ ಹುಡುಗರಿಗೆಲ್ಲ.
ಹೌದು,
ಇವಾಗ ಏನಂದ್ರೆ ಅದೇ ಅಲ್ಲ ಅಣ್ಣ, ಇವಾಗ ಗಣೇಶ ಹಬ್ಬ ಆದ್ಮೇಲೆ ಇವಾಗ ಅಡ್ವಾನ್ಸ್ ಅದು ಇದೆಲ್ಲ ಇಸ್ಕೊಂಡಿರ್ತಾರೆ, ಅದ್ರ ಮೇಲೆ ಒಂದು ಕಾಮಿಡಿ ಮಾಡ್ತಾ ಇದೀವಿ ಅಷ್ಟೇ, ಏನಿಲ್ಲ.
ಆ, ಅಷ್ಟೇ.
ಹೌದಾ? ಓಕೆ, ಆಯ್ತಪ್ಪ.
ಸರಿ ಅಣ್ಣ, ದಯವಿಟ್ಟು
Thanks ಅಣ್ಣ, ದಯವಿಟ್ಟು ಕ್ಷಮಿಸಿ, ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
ಹ್ಞೂ ಆಯ್ತಪ್ಪ, ಮಾಡ್ತೀನಿ ತಗೋ.
Thanks ಅಣ್ಣ. Thanks
ಸರಿ, ಒಂದು ನಾಯಿ ಮಾಡ್ಬಿಡಿ ಅಣ್ಣ.
ಅಣ್ಣ. ಬನ್ನಿ ಅಣ್ಣ, ನೀವು ಬನ್ನಿ ಅಣ್ಣ.
ಯಾರು ಅವ್ರಿಗೆನಾ?
ಈ ಬ್ಯಾಗಲ್ಲಿ ಇದೆ ನೋಡಿ ಕ್ಯಾಮ್ರಾ.
ಅಲ್ಲ ಕ್ಯಾಮ್ರಾ ಹಾಯ್ ಮಾಡಿ.